ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ಇವತ್ತು ನಾನು ಹೆಲ್ದಿ ಮತ್ತು ರುಚಿಯಾದ ರೈಸ್ ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ, ಬನ್ನಿ ನೋಡುವ. ಇಲ್ಲಿ ನಾನು ತಗೊಂಡಿದ್ದೇನೆ ಎರಡು ಬಂಚ್ ಪಾಲಕ್, ನೀವು ನೋಡ್ಬೋದು. ಇದರಲ್ಲಿ ಟೂ ಇದೆ, ಟೂ ಬಂಚ್ ಇದೆ. ಹಾಗೆ ಇದನ್ನು ನೋಡಿ, ಇದರ ಸ್ಟೆಮ್ಮನ್ನು ಸ್ವಲ್ಪ ಅರ್ಧದಲ್ಲಿ ನಾನು ಕಟ್ ಮಾಡ್ತಾ ಇದ್ದೇನೆ. ಅಂದರೆ ಬೇಕಾದರೆ ನೀವು ಇಡಿಯನ್ನು ಹಾಕ್ಬೋದು. ನಾನು ನೋಡಿ ಸ್ವಲ್ಪ ಈ ಥರ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಮತ್ತು ಇಲ್ಲಿ ನೀರನ್ನು ಬಿಸಿ ಮಾಡಲಿಕ್ಕೆ ಇಡಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಇಲ್ಲಿ ಅಂದರೆ ನೀರು ಬಾಯ್ಲ್ ಆಗಲಿಕ್ಕಿಲ್ಲ, ಸ್ವಲ್ಪ ಬಿಸಿ ಆದರೆ ಸಾಕು. ಅಂದರೆ ಈ ಪಾಲಕ್ ಉಂಟಲ್ಲ, ಅದರಲ್ಲಿ ಹಾಕಿ ನಾನು ನೋಡಿ ಚೆಕ್ ಮಾಡ್ತಾ ಇದ್ದೇನೆ, ಸ್ವಲ್ಪ ಬಿಸಿಯಾಗಿದೆ. ಮತ್ತು ಇದಕ್ಕೆ ಈ ಪಾಲನ್ನು ಪಾಲಕನ್ನು ಮಟ್ ಕಟ್ ಮಾಡಿದ್ದೇವಲ್ಲ, ಅದನ್ನು ಸರಿಯಾಗಿ ನೀರಲ್ಲಿ ತೊಳಿಬೇಕು. ಇದರಲ್ಲಿ ಎಲ್ಲ ಮಣ್ಣು ಎಲ್ಲ ಇರ್ತದೆ, ಅದನ್ನು ತೊಳೆದು ಇದಕ್ಕೆ ಹಾಕಬೇಕು. ಇಲ್ಲಿ ನಮಗೆ ಪಾಲಕನ್ನು ತುಂಬ ಬಾಯ್ಲ್ ಮಾಡಲಿಕ್ಕಿಲ್ಲ, ಅಂದರೆ ಬಾಯ್ಲ್ ಮಾಡಿದರೆ ಅದರಲ್ಲಿರುವ ಸತ್ವ ಎಲ್ಲ ಹೋಗ್ತದೆ. ನೋಡಿ, ಈ ರೀತಿ ಸ್ವಲ್ಪ ಸಾಫ್ಟ್ ಆದರೆ ಸಾಕು. ಈಗ ಇಲ್ಲಿ ಇದು ಗ್ಯಾಸನ್ನು ಬಂದ್ ಮಾಡಿ ಇದನ್ನು ತೆಗೆದು ಕೋಲ್ಡ್ ವಾಟರಿಗೆ ಹಾಕಬೇಕು. ಅಂದರೆ ತುಂಬ ಹೊತ್ತು ಇದನ್ನು ಈ ಬಿಸಿ ನೀರಲ್ಲಿ ಇಡಲಿಕ್ಕಿಲ್ಲ. ಇಲ್ಲಿ ನೋಡ್ಬೋದು, ಇನ್ನೊಂದು ಪಾತ್ರೆಯಲ್ಲಿ ನಾನು ಐಸ್ ವಾಟರನ್ನು ತಗೊಂಡಿದ್ದೆ. ನೋಡಿ, ಇದರಲ್ಲಿ ಐಸ್ ಇದೆ, ಕೋಲ್ಡ್ ವಾಟರ್. ಇದಕ್ಕೆ ಇದನ್ನು ತೆಗೆದು ಈ ಬಿಸಿ ನೀರಲ್ಲಿ ಇದ್ದ ಪಾಲಕನ್ನು ತೆಗೆದು ಇದಕ್ಕೆ ಹಾಕಬೇಕು. ಹೀಗೆ ಮಾಡೋದರಿಂದ ಒಂದು ಇದರಲ್ಲಿರುವ ಕ್ರಿಮಿ ಏನಾದರೂ ಇದ್ದರೆ, ಮತ್ತು ನೀವು ಸಾಲ್ಟ್ ಎಲ್ಲ ಹಾಕಿ ಬಾಯ್ಲ್ ಮಾಡಿದ್ದೀರಲ್ಲ, ಅಂದರೆ ಬಿಸಿ ನೀರಿಗೆ ಹಾಕಿದ್ದೀರಲ್ಲ, ಹಾಗೆ ಇದರಲ್ಲಿದ್ದ ಕ್ರಿಮಿ ಏನಾದರೂ ಇದ್ದರೆ ಇದು ಸಾಯ್ತದೆ. ಮತ್ತು ಮೇನ್ ಕಾ ಮಾಡುವ ಕಾರಣ ಏನಂದರೆ, ಇಲ್ಲಿ ನೋಡಿ ಈ ಪಾಲಕ್ ಉಂಟಲ್ಲ, ನೀವು ಹೀಗೆ ಡೈರೆಕ್ಟಾಗಿ ಕುಕ್ ಮಾಡಿದರೆ ಒಂದು ಅಂದರೆ ಆ ಗ್ರೀನ್ ಕಲ್ಲರ್ ಉಳಿಯುವುದಿಲ್ಲ. ಈ ರೀತಿ ಮಾಡೋದರಿಂದ ಅದು ಕಲ್ಲರ್ ಉಂಟಲ್ಲ ಗ್ರೀನ್, ಆ ರೀತಿಯೇ ಉಳೀತದೆ. ಅಂದರೆ ಅಷ್ಟು ಬ್ಯೂಟಿಫುಲ್ಲಾಗಿ ಆ ಕಲ್ಲರ್ ಬರ್ತದೆ, ಆಯಿತಾ, ಅಂದರೆ ರೈಸ್ ಮಾಡುವಾಗ. ಈಗ ಇದನ್ನು ಹತ್ತು ನಿಮಿಷ ನಾನು ಐಸ್ ವಾಟರಲ್ಲಿ ಇಟ್ಟಿದ್ದೇನೆ. ಮತ್ತು ಈಗ ನಾನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತಾ ಇದ್ದೇನೆ. ಇದಕ್ಕೆ ಎರಡು ಹಸಿಮೆಣಸು ಮತ್ತು ಸಣ್ಣ ತುಂಡು ಜಿಂಜರನ್ನು ಹಾಕಿ, ಶುಂಠಿಯನ್ನು ಹಾಕಿ ಒಳ್ಳೆ ಪೇಸ್ಟ್ ಮಾಡಿ ತಂದಿದ್ದೇನೆ. ನೀವು ನೋಡ್ಬೋದು ಒಳ್ಳೆ. ಮತ್ತು ಈ ಕಲ್ಲರ್ ಕೂಡ ನೋಡಿ ಆ ರೀತಿಯೇ ಗ್ರೀನ್ ಆಗಿದೆ. ನಾರ್ಮಲಿ ನೀವು ಡೈರೆಕ್ಟಾಗಿ ಗ್ರೈಂಡ್ ಮಾಡಿದರೆ ಆ ರೀತಿ ಕಲರ್ ಬರುವುದಿಲ್ಲ. ಮತ್ತು ಇಲ್ಲಿ ನಾನು ಪಾತ್ರೆಯನ್ನು ನೋಡಿ ಗ್ಯಾಸಲ್ಲಿ ಇಟ್ಟಿದ್ದೇನೆ. ಪಾತ್ರೆ ಒಳ್ಳೆ ಬಿಸಿಯಾಗಿದೆ. ಅದಕ್ಕೆ ಒಂದು ಚಮಚ ತುಪ್ಪ ಮತ್ತು ಸ್ವಲ್ಪ ಎಣ್ಣೆಯನ್ನು ಮಿಕ್ಸ್ ಮಾಡಿ ಹಾಕಿ ಹಾಕಿದ್ದೇನೆ. ಮತ್ತು ತುಪ್ಪ ಬಿಸಿ ಆದಮೇಲೆ ಒಂದು ಚಮಚ ಜೀರಿಗೆ, ಮತ್ತು ನೋಡಿ ಮೂರು ನಾಲ್ಕು ಎಸಳು ಬೆಳ್ಳುಳ್ಳಿ, ಇದನ್ನು ಸಣ್ಣ ಸಣ್ಣ ಕಟ್ ಮಾಡಿದ್ದೇನೆ. ಮತ್ತು ದೊಡ್ಡ ಗಾತ್ರದಷ್ಟು ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಅವೆಲ್ಲವನ್ನು ನಾನು ಸಣ್ಣ ಸಣ್ಣ ಕಟ್ ಮಾಡಿದ್ದೇನೆ, ನೋಡ್ಬೋದು. ಈಗ ಇದು ಸರಿಯಾಗಿ ಬ್ರೌನ್ ಆಗಬೇಕು. ಮತ್ತು ಇದಕ್ಕೆ ನಾನು ಇಡೀ ಹಸಿಮೆಣಸನ್ನು ಒಂದು ಮೂರು ನಾಲ್ಕು ಹಾಕ್ಬೋದು. ಇವೆಲ್ಲವನ್ನು ಹಾಕಿ ಸರಿಯಾಗಿ ಇದು ಬೌನ್ ಬ್ರೌನ್ ಆಗುವವರಿಗೆ ಕಾಯಿಸಬೇಕು ಎಣ್ಣೆಯಲ್ಲಿ. ಮತ್ತು ಇಲ್ಲಿ ನಾನು ಹಾಕ್ತಾ ಇದ್ದೇನೆ ಒಂದು ಹತ್ತರಷ್ಟು ಕಾಳು ಮೆಣಸು, ಮತ್ತು ಒಂದು ಮೂರು ಲವಂಗ, ಮತ್ತು ಸಣ್ಣ ತುಂಡು ಸಿನ್ನಮನ್ ಸ್ಟಿಕ್, ಮತ್ತು ಇದು ಎಂತ ಹೇಳ್ತಾರೆ ಅದು ಪರಿಮಳ ಬರ್ತದಲ್ಲ ಕಾರ್ಡಮಮ್, ಇದನ್ನು ಹಾಕಬೇಕು. ಮತ್ತು ಒಂದು ಎರಡು ನಾನು ಟೊಮೆಟೊ ತಗೊಂಡಿದ್ದೇನೆ, ಒಳ್ಳೆ ಹಣ್ಣಾದ ಎರಡು ಟೊಮೆಟೊವನ್ನು ನಾನು ಹಾಕ್ತಾ ಇದ್ದೇನೆ. ಮತ್ತು ಒಂದು ಕಾಲು ಚಮಚ ಅರಸಿನ ಹುಡಿ, ಮತ್ತು ಒಂದು ಅರ್ಧ ಚಮಚ ಚಿಲ್ಲಿ ಪೌಡರ್, ಇವೆಲ್ಲವನ್ನು ಹಾಕಿ ಸರಿಯಾಗಿ ಫ್ರೈ ಮಾಡಬೇಕಿದು ಇದೇ ತುಪ್ಪದಲ್ಲಿ. ಈಗ ನಾನು ಹಾಕ್ತಾ ಇದ್ದೇನೆ ಮ್ಯಾಗಿ ಕ್ಯೂಬ್, ಇದು ಆಪ್ಷನಲ್, ನಿಮಗೆ ಬೇಕಾದರೆ ಹಾಕ್ಬೋದು. ಮತ್ತು ಮಿಂಟ್ ಲೀವ್ಸ್, ಇದು ಇವೆಲ್ಲವನ್ನು ಹಾಕಿ ಈ ಟೊಮೆಟೊ ಸಾಫ್ಟ್ ಆಗುವವರೆಗೆ ಫ್ರೈ ಮಾಡಬೇಕು. ನೋಡ್ಬೋದು ಈಗ ಒಳ್ಳೆ ಸಾಫ್ಟ್ ಆಗಿದೆ. ಸಾಫ್ಟ್ ಆದಮೇಲೆ ಇದಕ್ಕೆ ರೈಸನ್ನು ಹಾಕಬೇಕು. ಇಲ್ಲಿ ನಾನು ಬಾಸ್ಮತಿ ರೈಸು ಮೂರು ಕಪ್ಪನ್ನು ತಗೊಂಡಿದ್ದೇನೆ, ಮೂರು ಕಪ್ಪಷ್ಟು ಬಾಸ್ಮತಿ ರೈಸ್. ಇದು ಅರ್ಧ ಗಂಟೆ ಮೊದಲು ನಾನು ನೆನೆಸಿ ಇಟ್ಟಿದ್ದೆ, ಈಗ ಹಾಕ್ತಾ ಇದ್ದೇನೆ. ನೋಡ್ಬೋದು ಇದು ಸ್ವಲ್ಪ ಒಂದು ಐದು ನಿಮಿಷ ಇದನ್ನು ಈ ಟೊಮೆಟೊ ಜೊತೆ ಈ ಮಸಾಲ ಜೊತೆ ಸ್ವಲ್ಪ ಫ್ರೈ ಮಾಡಬೇಕು. ಮತ್ತು ಇದಕ್ಕೆ ಬೇಕಾದಷ್ಟು ನೀರು ಹಾಕಬೇಕು. ನೀರು ಹಾಕುವಾಗ ಇದು ರೈಸ್ ನಿಮ್ಮದು ಎಷ್ಟು ಲೆವೆಲ್ ಇದೆ ಅಷ್ಟು ಅಷ್ಟೇ ನೀರನ್ನು ಇದಕ್ಕೆ ಹಾಕಬೇಕು. ಮತ್ತು ಲೋ ಫ್ಲೇಮಲ್ಲಿ ಇದನ್ನು ಸ್ವಲ್ಪ ಬೇಯಿಸಬೇಕು. ಈಗ ನಾನು ಹಾಕ್ತಾ ಇದ್ದೇನೆ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಳ್ಳೆ ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ, ಉಪ್ಪನ್ನು ಈಗಲೇ ಸರಿಯಾಗಿ ನೋಡಿ ಹಾಕಬೇಕು. ಈಗ ಇದನ್ನು ಮುಚ್ಚಳದಿಂದ ಮುಚ್ಚಿ ರೈಸ್ ಉಂಟಲ್ಲ ಫಿಫ್ಟಿ ಪರ್ಸೆಂಟ್ ಇದು ಕುಕ್ ಆಗಬೇಕು. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಡಬೇಕು ಇದನ್ನು. ನೋಡಿ, ಈಗ ಫಿಫ್ಟಿ ಪರ್ಸೆಂಟ್ ಇದು ರೈಸ್ ಕುಕ್ ಆಗಿದೆ. ಈಗ ಇದನ್ನು ಮಿಕ್ಸ್ ಮಾಡುವ ಸರಿಯಾಗಿ ನೀವು ನೋಡ್ಬೋದು. ಇದಕ್ಕೆ ಈಗ ನೀವು ಗ್ರೈಂಡ್ ಮಾಡಿ ಇಟ್ಟ ಪಾಲಕನ್ನು, ಅಂದರೆ ಪಾಲಕ್ ಇದು ಪ್ಯೂರಿ ಉಂಟಲ್ಲ, ಇದನ್ನು ಇದಕ್ಕೆ ಹಾಕಬೇಕು. ನೀವು ನೋಡ್ಬೋದು ಇದರ ಕಲರ್ ಎಷ್ಟು ಒಳ್ಳೆಯದಾಗಿ ಬಂದಿದೆ. ಮತ್ತು ಇದನ್ನು ಸರಿಯಾಗಿ ಇದನ್ನು ಮಿಕ್ಸ್ ಮಾಡಬೇಕು ಈ ಪಾಲಕ್ ಪ್ಯೂರಿಯೊಂದಿಗೆ. ನೀವು ನೋಡ್ಬೋದು ಎಷ್ಟು ಒಳ್ಳೆಯದಾಗಿ ಬಂದಿದೆ ಇದರ ಕಲರ್, ಅಷ್ಟೇ ಟೇಸ್ಟ್ ಆಯಿತಾ. ಒಮ್ಮೆ ಟ್ರೈ ಮಾಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಮತ್ತು ನಿಮಗೆ ಈ ನನ್ನ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಇದು ತುಂಬ ಒಳ್ಳೆ ಹೆಲ್ದಿ ರೆಸಿಪಿ ಅಂತ ಹೇಳ್ಬೋದು, ಸ್ಪೆಷಲಿ ಮಕ್ಕಳಿಗೆ ಟಿಫಿನಿಗೆ, ಮತ್ತು ದೊಡ್ಡವರಿಗೂ, ಮತ್ತು ನೈಟ್ ನಿಮಗೆ ಬ್ರೇಕ್ಫಾಸ್ಟಿಗೆ, ಲಂಚ್, ಡಿನ್ನರ್ಗೆ ಯಾವಾಗ ಬೇಕಾದರೆ ಮಾಡಿ ತಿನ್ಬೋದು. ನೋಡ್ಬೋದು ಈಗ ರೈಸ್ ಒಳ್ಳೆಯದಾಗಿ ಬಂದಿದೆ. ಇದಕ್ಕೆ ತುಪ್ಪ ಎಲ್ಲ ಹಾಕಿ ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಉಂಟು. ಇದರ ಪರಿಮಳಕ್ಕೆ ಹೊಟ್ಟೆ ಎಲ್ಲ ಹಸಿವು ಆಗ್ತದೆ, ಅಷ್ಟು ಟೇಸ್ಟಿಯಾಗಿ ಮತ್ತು ಅಷ್ಟು ಯಮ್ಮಿಯಾಗಿ ಬಂದಿದೆ ಈ ರೆಸಿಪಿ. ಈಗ ನಾನು ಇದಕ್ಕೆ ಒಗ್ಗರಣೆ ಕೊಡಲಿಕ್ಕೆ ಉಂಟು. ಅದಕ್ಕೆ ನಾನು ನೋಡಿ, ನಿಮಗೆ ಬೇಕಾದರೆ ತುಪ್ಪ ಯಾ ಎಣ್ಣೆ ಏನು ಬೇಕಾದರೂ ಹಾಕ್ಬೋದು. ನಾನು ಇಲ್ಲಿ ತುಪ್ಪವನ್ನು ಯೂಸ್ ಮಾಡ್ತಾ ಇದ್ದೇನೆ. ಮತ್ತು ಕರಿಬೇವಿನ ಎಲೆ ಮತ್ತು ಎರಡು ರೆಡ್ ಚಿಲ್ಲಿಯನ್ನು ಹಾಕಿದ್ದೇನೆ. ಈಗ ನಾನು ಹಾಕ್ತಾ ಇದ್ದೇನೆ ಉದ್ದಿನ ಬೇಳೆ, ಒಂದು ಚಮಚದಷ್ಟು ನಾನು ಉದ್ದಿನ ಬೇಳೆಯನ್ನು ಹಾಕಿದ್ದೇನೆ. ಈ ಉದ್ದಿನ ಬೇಳೆ ಮತ್ತು ಚಿಲ್ಲಿ ಎಲ್ಲ ಉಂಟಲ್ಲ, ಸ್ವಲ್ಪ ಬ್ರೌನ್ ಕಲರ್ ಬರಬೇಕು. ಈಗ ಈ ರೈಸನ್ನು ನಾನು ಈ ಪಾತ್ರೆಗೆ ಹಾಕ್ತಾ ಇದ್ದೇನೆ. ನೀವು ನೋಡ್ಬೋದು ಎಷ್ಟು ಒಳ್ಳೆ ಬಿಸಿ ಬಿಸಿಯಾಗಿ ತುಂಬ ಟೇಸ್ಟಿಯಾಗಿ ಬಂದಿದೆ. ಈಗ ಇದಕ್ಕೆ ಈ ಒಗ್ಗರಣೆಯನ್ನು ಕೊಡಬೇಕು, ತುಂಬ ಟೇಸ್ಟಿಯಾಗಿ ಬರುತ್ತೆ. ಮತ್ತು ಈ ರೈಸ್ ಮತ್ತು ಉದ್ದಿನ ಬೇಳೆ ಒಟ್ಟಿಗೆ ತಿನ್ನುವಾಗ ನಿಮಗೆ ಕ್ರಂಚಿ ಫೀಲ್ ಆಗುತ್ತೆ. ಹಾಗೆಯೇ ನಾನು ಒಂದು ತುಂಡು ಬಟರನ್ನು ಇಡ್ತಾ ಇದ್ದೇನೆ. ನೋಡ್ಬೋದು ನೀವು, ತುಂಬ ಟೇಸ್ಟಿಯಾಗಿ ಬಂದಿದೆ. ರೈಸ್ ಕೂಡ ಉದುರು ಉದುರಾಗಿ ಇದರ ಟೆಕ್ಸ್ಚರ್ ಕೂಡ ನೋಡ್ಬೋದು, ತುಂಬ ಟೇಸ್ಟಿಯಾಗಿ ಬಂದಿದೆ. ಈಗ ಇದಕ್ಕೆ ಒಂದು ನಾನು ರಾಯ್ತವನ್ನು ಮಾಡ್ತಾ ಇದ್ದೇನೆ, ನೀವು ನೋಡ್ಬೋದು. ಇಲ್ಲಿ ನಾನು ದಪ್ಪ ಮೊಸರನ್ನು ಸ್ವಲ್ಪ ನೀರು ಹಾಕಿ ನೋಡಿ ಹದ ಮಾಡ್ತಾ ಇದ್ದೇನೆ ಇದಕ್ಕೆ. ಈಗ ಇದಕ್ಕೆ ಹಾಕುವ ಒಂದು ಕಾಲು ಸಣ್ಣ ತುಂಡು ಟೊಮೆ ಟೊಮೆಟೊ ಮತ್ತು ಕ್ಯೂಕುಂಬರ್ ನೋಡ್ಬೋದು, ನಾನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಇದಕ್ಕೆ ಒಂದು ಸಣ್ಣ ಮೆಣಸು ಗ್ರೀನ್ ಚಿಲ್ಲಿಯನ್ನು ಹಾಕ್ತಾ ಇದ್ದೇನೆ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಮತ್ತು ಸಣ್ಣ ಸ್ವಲ್ಪ ಜೀರಿಗೆ, ಜೀರಿಗೆ ನಾನು ಗುದ್ದಿ ಅಂದರೆ ಇದರಲ್ಲಿ ಕಲ್ಲಲ್ಲಿ ಸ್ವಲ್ಪ ಗುದ್ದಿ ಹುಡಿ ಮಾಡಿ ಹಾಕ್ತಾ ಇದ್ದೇನೆ. ತುಂಬ ಟೇಸ್ಟಿಯಾಗಿ ಬರುತ್ತೆ ಆ ರೀತಿ ಮಾಡಿದರೆ. ಈ ಈ ಪಾಲಕ್ ರೈಸ್ ಉಂಟಲ್ಲ, ಈ ರಾಯ್ತಕ್ಕೆ ಒಳ್ಳೆ ಕಾಂಬಿನೇಷನ್ ಆಯಿತಾ. ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಕೂಡ ಮಾಡ್ಬೋದು, ಲಂಚ್ ಡಿನ್ನರಿಗೆ ಕೂಡ ಮಾಡ್ಬೋದು. ತುಂಬ ಟೇಸ್ಟಿಯಾಗಿ ಬರ್ತದೆ. ಒಮ್ಮೆ ಟ್ರೈ ಮಾಡಿ. ನಿಮಗೆ ಇಷ್ಟ ಆದರೆ ನನ್ನ ರೆಸಿಪಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸಬ್ಸ್ಕ್ರೈಬ್ ಮಾಡುವಾಗ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ನನಗೆ ಇದನ್ನು ನೋಡುವಾಗಲೇ ತುಂಬ ಹಸಿವೆ ಆಗ್ತಾ ಉಂಟು. ನೀವು ಕೂಡ ಟ್ರೈ ಮಾಡಿ. ಬಾಯ್ ಬಾಯ್, ಟೇಕ್.